ನಾವೆಲ್ಲ ನಮಗ್ ಗೊತ್ತಿಲ್ಲದೆ ಆದ್ರೂ ನಾವು ಅನ್ಕೊಳ್ಳೋದೇನಪ್ಪಾ ಅಂದ್ರೆ, ಹುಟ್ಟಿದ ತಕ್ಷಣ ನಾವು ಅಮ್ಮ ಅಪ್ಪ ಅಂತಾನೋ ಅಥವಾ ಅಮ್ಮನೇ ನಾರ್ಮಲಿ ಅಥವಾ ಕೈ ಅಂತಾನೋ ಅಳ್ತೀವಿ ನಾವು.
ಹ್ಮ್ ಹ್ಮ್
ಬಟ್ ಅನನ್ಯ ಏನು ಹುಟ್ಟಿದ ತಕ್ಷಣ ಸಿನಿಮಾ?
ಆಕ್ಚುಲಿ ಒಂಥರಕ್ಕೆ ಹೌದು. ಯಾಕೆ ಅಂತ ಹೇಳಿದ್ರೆ, ತಂದೆ ತಾಯಿ ಇಬ್ಬರು ಸಿನಿಮಾ ನೋ ಡೈರೆಕ್ಟರ್ಸು.
Please
ಸೊ ನಮ್ಮ ಮನೇಲಿ ಕಾನ್ವರ್ಸೇಷನ್ಸ್ ಯಾವಾಗಲೂ ಸಿನಿಮಾದ ಬಗ್ಗೆನೇ ಇರ್ತಿತ್ತು. ಲಂಚ್ ಕಾನ್ವರ್ಸೇಷನ್ಸ್ ಆಗಿರ್ಬೋದು, ಡಿನ್ನರ್ ಕಾನ್ವರ್ಸೇಷನ್ಸ್ ಆಗಿರ್ಬೋದು, ಯಾವಾಗಲೂ ಅದ್ರ ಬಗ್ಗೆನೇ ಏನಾದರೂ ಒಂದು ವಿಷಯ ಗೊತ್ತಾಗ್ತಿತ್ತು ನಮಗೆ. ನಮಗೆ ಬಹಳ ಸಣ್ಣ ವಯಸ್ಸಿನಲ್ಲೇ ಇನ್ನು ಪಪ್ಪ ಸತ್ಯಜಿತ್ ರೇ ಸಿನಿಮಾಗಳನ್ನ ನೋಡ್ತಾ ಇದ್ರೆ ನಾವು ಕೂತ್ಕೊಂಡು ಅದನ್ನ ನೋಡ್ತಾ ಇದ್ವಿ. ನಮ್ಗೆ ಅರ್ಥ ಆಗುತ್ತೋ ಅರ್ಥ ಆಗಲ್ವೋ, ಆದರೂ ನೀವು ಬಂದು ನನ್ನೊಟ್ಟಿಗೆ ಕೂತ್ಕೊಂಡು ನೋಡಿ ಅಂತ ಹೇಳ್ತಿದ್ರು. ಸೊ ಹಾಗಾಗಿ ನಾವು ಬೆಳೆದು ಬಂದಾಗ ನಾನು ಮತ್ತು ನನ್ನ ಅಣ್ಣ, ನಾವು ಅಂದರೆ ನಾವು ಇಬ್ಬರನ್ನು ಸೇರಿಸ್ಕೊಂಡು ಹೇಳ್ತಾ ಇದ್ದೀನಿ.
ಪ್ಲೀಸ್.
ಸೊ ನಮ್ಮ ಅಟ್ಮಾಸ್ಫಿಯರೇ ಹಾಗಿತ್ತು. ಲಿಟ್ರೇಚರ್, ನಾಟಕ, cinema, dance, music, that is how we grew up. ಅದೇ ನಮ್ಮ ಕಾನ್ವರ್ಸೇಷನ್ಸ್ ಆಗಿತ್ತು ದಿನನಿತ್ಯ.
ಗಿರೀಶ್ ಕಾಸರವಳ್ಳಿ ಅವರು ಮತ್ತು ವೈಶಾಲಿ ಕಾಸರವಳ್ಳಿ ಮೇಡಮ್ ಅವರಿಬ್ಬರ ಪ್ರೀತಿಯ ಮಗಳು ಅನನ್ಯ ಯಾಕೆ ಹೆಸರು ಬಂತು?
ಹ್ಮ್ ಯಾಕೆ ಬಂತೋ ಗೊತ್ತಿಲ್ಲ ನನಗೆ. ಅಪ್ಪ ಹೆಸರಿಟ್ಟಿದ್ದು ಅಷ್ಟೇ ಗೊತ್ತು ನನಗೆ. ನಾ ಅನ್ಯಃ ಅನನ್ಯ ಅಂತ, unique, there's none like her ಅನ್ನೋ ಹಾಗೆ ಹೆಸರದು.
ಓ, but you are
Oh, thank you so much, you so kind.
when you stand, ಅಂದ್ರೆ ಕನ್ನಡಿ ಮುಂದೆ ನಿಂತಾಗ ನಿಮ್ಮನ್ನ ನೀವು ನೋಡ್ಕೋತಿರಲ್ಲ, ಅವಾಗ ಏನ್ ಫೀಲ್ ಆಗುತ್ತೆ?
Hmm hmm Nothing. I am just very happy. I'm happy that I have a very blessed life ಅಂತ ಅಷ್ಟೇ. I am grateful to God, very grateful to God, because he's been so kind to me. ಆ ಖುಷಿ ಒಂದು ಖಂಡಿತ ಇದೆ. ಆ್ಯಂಡ್ ಇನ್ನೂ ಇನ್ನೂ ಜಾಸ್ತಿ ಮಾಡಬೇಕು ಅನ್ನೋ ಒಂದು ಹಂಬಲ ಕೂಡ ಇದೆ.
ಹಾ, ಓಕೆ
ಏನು ಇನ್ನೂ ನಾನು ಏನೂ ಮಾಡಿಲ್ಲ, ಇನ್ನು ನನ್ನ you know I have not taken all my resources and done something ಅನ್ನೋ ಒಂದು ಕೊರಗಿದೆ. ಸೊ ಅದೊಂದು ಯಾವಾಗಲೂ ನಂಗೆ ಅನಿಸ್ತಾ ಇರುತ್ತೆ, ಇನ್ನೂ ಮಾಡೋಷ್ಟು ಬೇಕಾದಷ್ಟು ವರ್ಷಗಳಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಮಾಡಬಹುದು ಮುಂದೆ ಅಂತ ಅನ್ಕೊಂಡಿದ್ದೀನಿ.
ಓಕೆ. ನಾ ನಮ್ದೆಲ್ಲ ಜೀವನ ಹೇಗಿರುತ್ತೆ ಅಂದ್ರೆ, ನಾವು ಹುಟ್ಟಿದ್ವಿ, ಅದಾದ್ಮೇಲೆ ಅಪ್ಪ ಅಮ್ಮನ ಜೊತೆ ಬೆಳೀತಾ ಇರ್ತೀವಿ, ಸ್ಕೂಲ್ಗೆ ಹೋಗ್ತಿರ್ತೀವಿ, ಹತ್ತರಲ್ಲಿ ಒಬ್ರು ಇಪ್ಪತ್ತರಲ್ಲಿ ಒಬ್ರು ಇರ್ತೀವಿ. ನಿಮ್ದು ಹಂಗಲ್ಲ, ಹುಟ್ಟಿದ ತಕ್ಷಣನೇ ಒಂದು ಸೆಲೆಬ್ರಿಟಿ ಮನೆ, ಬೆಳೀತಾ ಇರ್ಬೇಕಾದ್ರೆ ಒಂದು ಸೆಲೆಬ್ರಿಟಿ ವಾತಾವರಣ. ಏನೋ ಫ್ಲಾಶ್ ಬ್ಯಾಕ್ ಅಲ್ಲಿ ನೆನಪಿಸ್ಕೊಂಡಾಗ ಆ ಪುಟಾಣಿ ಅನನ್ಯ ಮತ್ತು ಅವಳ ತಲೆಯಲ್ಲಿ ಓಡ್ತಾ ಇದ್ದದ್ದು ಆ ವಾತಾವರಣ ಹೇಳ್ಬೋದಾ ನಮ್ಗೆ ಪ್ಲೀಸ್?
ಖಂಡಿತ.
ನಾವು ಬೆಳೆದಾಗ ನಮ್ಗೆ ತುಂಬ ನಾರ್ಮಲ್ ವಾತಾವರಣ ನಮ್ಮ ಮನೇಲಿ.
ಹ.
ಅಂದ್ರೆ ನಾನು ಸಿನಿಮಾದ್ದೇ ಮಾತಾಡ್ತಿದ್ವಿ ಅಂತ ಹೇಳಿದ್ರು, ಆ ನಮಗೆ ಆ ಒಂದು ಅನ್ ಏನು ಹೇಳ್ತಾರೆ, ಒಂದು ಸೆಲೆಬ್ರಿಟಿ ಮನೆ ಅನ್ನೋ ಫೀಲಿಂಗ್ ನಮ್ಮ ಪೇರೆಂಟ್ಸ್ ಕೊಡಲೇ ಇಲ್ಲ.
ಹ್ಮ್. ಕೊಡ್ಲೇ ಇಲ್ಲ.
ಇಲ್ಲ. ಸೊ ನಾವು ತುಂಬ ನಾರ್ಮಲ್.
ಓ.
ಸೊ ನಾನು ಎಲ್ಲರ ಮನೇಲೂ ಹೀಗೆ ಸಿನಿಮಾದ ಬಗ್ಗೆ ಮಾತಾಡ್ತಿರ್ತಾರೆ ಅನ್ನೋ ಹಾಗೆ ನಾವು ಇದ್ವಿ ಅಷ್ಟೇ.
ಹಾ, ಹಾ.
ಎಲ್ಲರೂ ಸತ್ಯಜಿತ್ ರೇ ಸಿನಿಮಾನೇ ನೋಡ್ಕೊಂಡು ಡಿಸ್ಕಸ್ ಮಾಡ್ತಿರ್ತಾರೆ ಅನ್ನೋ ಹಾಗೆ. ಸೊ ಹಾಗೆ ಒಂದು ಸಣ್ಣ ಇನ್ಸಿಡೆಂಟ್ ಹೇಳ್ತೀನಿ.
ಓಕೆ. ಪ್ಲೀಸ್.
ಅಪ್ ನಮ್ಮ ಅಪ್ಪನಿಗೆ ಒಂದು ನ್ಯಾಷನಲ್ ಅವಾರ್ಡ್ ಬಂತು.
ಹಾ.
That was his fourth Golden Lotus Award.
Correct.
ಅವರು ಶೂಟ್ ಮಾಡ್ತಿದ್ರು, ಅವ್ರಿಗೆ ಸುದ್ದಿ ಹೋಯ್ತು. ಅಮ್ಮನಿಗೆ ಸುದ್ದಿ ಹೇಳಬೇಕು ಅಂತ ಫೋನ್ ಮಾಡಿದ್ರು.
ಹಾ.
ಫೋನ್ ನಾನು ಎತ್ಕೊಂಡೆ, ಅಮ್ಮ ಮನೇಲಿರ್ಲಿಲ್ಲ. ಫೋನ್ ಮಾಡಿ, ಹಾಂ ಪಾಪ ಏನು ಅಂತ ಹೇಳಿ, ಹಾಂ ಇದು ಇದು ಗೋಲ್ಡನ್ ಲೋಟಸ್ ಬಂದಿದೆ ಅಂತ ಹೇಳಬೇಕಿತ್ತು. ಹೌದಾ, ಆಯ್ತು ಹೇಳ್ತೀನಿ ಅಂದ್ಬಿಟ್ಟು ಫೋನ್ ಇಟ್ಟೆ. ಸೊ ನಮಗೆ ಅದರ ಇಂಪಾರ್ಟೆನ್ಸ್ ಆಗಲಿ ಆ ಇದು ಗೊತ್ತು ಕೂಡ ಆಗ್ಲಿಲ್ಲ. ನಾ ಅಮ್ಮನಿಗೆ ಹೋಗಿ ಹೇಳಿದೆ, ಅಮ್ಮ ಹಿಂಗೆ ಪಪ್ಪನ ಫೋನ್ ಬಂದಿತ್ತು, ಹಿಂಗೆ ಗೋಲ್ಡನ್ ಲೋಟಸ್ ಬಂತಂತೆ.
ಹಾ.
ಅಮ್ಮನ ಖುಷಿ ನೋಡಿ ಅವಾಗ ನಮ್ಗೆಲ್ಲ ಅನ್ಸ್ತು, ಹಾಗಾದ್ರೆ ಏನೋ ದೊಡ್ಡದಾಗಿದೆ. ಸೊ ಆ ಥರದ ಒಂದು ಸಿಂಪಲ್ ವ್ಯಕ್ತಿತ್ವ ನಮ್ಮ ತಂದೆಯವ್ರದ್ದು. ಸೊ ಆ ಸಿಂಪಲ್ ವ್ಯಕ್ತಿತ್ವದಿಂದ ನಮಗೂ ಅದೇ ಥರದ ಒಂದು ಏನಂತಾರೆ ಬೆಳವಣಿಗೆಗೆ ಒಂದು ಅವಕಾಶ ಮಾಡಿಕೊಟ್ರು. ನಮ್ಮಲ್ಲಿ ಯಾವತ್ತೂ ಯಾವುದೇ ಥರದ ಫ್ಯಾನ್ಸಿ ಆಗಿರೋದೇನೂ ಇರಲಿಲ್ಲ. ಫ್ಯಾನ್ಸಿ ಆಗಿರೋ ಒಂದು ಜೀವನ, lux very normal, very very normal.
ಲಕ್ಸುರಿನೂ ಕೊಡ್ಲಿಲ್ಲ. ಓ! okay.
ಇದು ನಮಗೆ ನಮ್ಮ ತಂದೆ ತಾಯಿ ಅಷ್ಟು ದೊಡ್ಡ ವ್ಯಕ್ತಿಗಳು ಅಂತ ನಮಗೆ ಬುದ್ಧಿ ಬಂದ್ಮೇಲೆ ಗೊತ್ತಾಗಿದ್ದೆ ಹೊರತು ಅವರನ್ನ ನಮಗೇನು ಆ ಥರದ ಒಂದು, and he was very clear, ಹೀಗೆ ನನ್ನ ಮಕ್ಕಳನ್ನ ಬೆಳೆಸ್ಬೇಕು, ಇಷ್ಟು ಏನೋ ಸಿಂಪಲ್ ಆಗಿ ನನ್ನ ಮಕ್ಕಳನ್ನ ಬೆಳೆಸ್ಬೇಕು ಅಂತ ನಮ್ಮ ತಂದೆಯವರಿಗಿತ್ತು.
ಓಕೆ. ನೀವು ಹಾಗಿರ್ತೀರಾ, ಮನೆ ಹಾಗಿರುತ್ತೆ.
ಹ್ಮ್ ಹ್ಮ್
ಬಟ್ ಶಾಲೆಗೆ ಹೋದಾಗ they feel good ಅಲ್ಲ, ಓ ಇವ್ರ ಮಗಳು ನಮ್ ಸ್ಕಾಲೆ ಶಾಲೆಗೆ ಬರ್ತಿದ್ದಾರೆ ಅಂತ ಟೀಚರು, ಅಥವಾ ನಿಮ್ ಫ್ರೆಂಡ್ಶಿಪ್ ಅಲ್ಲಿ ಇದ್ದಾಗೆಲ್ಲ ಓ ಇವ್ರೇನೋ ಸ್ಪೆಷಲ್ ಕಿಡ್ ಅಂದ್ರೆ ಈ ತರ ಸ್ಪೆಷಲ್ ಸೆಲೆಬ್ರಿಟಿ ಫ್ಯಾಮಿಲಿ, ಆ ಥರದ್ದೇನೋ ಸೆನ್ಸ್ ಆಗ್ತಿತ್ತಾ ಇಲ್ವಾ?
ಹ್ಮ್ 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 ಆ ಥರದ ಸೆನ್ಸ್ ಆಗ್ತಿತ್ತು.
ಓಕೆ.
ಆದ್ರೆ ಏನಾಗುತ್ತೆ ಗೊತ್ತಾ, when you are small child ಹೀಗಿಂದ ಆದಾಗ
ಹ್ಮ್. ಹ್ಮ್.
ನಾವು ನಾನು especially became a little introvert.
O.
So ನಾನು ನೀವು ನನ್ನನ್ನು ತೀರಾ ವೈಯಕ್ತಿಕವಾಗಿ ಯಾರ್ಯಾರು ನನ್ನನ್ನು ನೋಡಿದ್ರು ಅವ್ರಿಗೆ ಗೊತ್ತು ನಾನು ತುಂಬ ಇಂಟ್ರೋವರ್ಟ್ ಅಂತ.
ಹ್ಮ್.
ನಾನು ತುಂಬ ಔಟ್ ಗೋಯಿಂಗ್ ಅಲ್ಲ, ನಾನು ತುಂಬ ಫ್ರೆಂಡ್ಸು, ಹೊರಗಡೆ ಹೋಗಬೇಕು, ಸುತ್ತಾಡೋದು, ಆ ಥರದ್ದೇನೂ ಇಲ್ಲ. ಸೊ this experience, ನನ್ನ ಬಾಲ್ಯದ ಆ ಎಕ್ಸ್ಪೀರಿಯನ್ಸ್ ಏನಿತ್ತು, that made me an an introvert child. ಹಾಗೆ
ಏನ್ ಆಕ್ಟಿವಿಟೀಸ್ ಇರ್ತಿತ್ತು ನಿಮ್ದು?
ಆ್ಯಕ್ಟಿವಿಟೀಸಲ್ಲಿ ನಮ್ಗೆ ಬಹಳ ಕಲ್ಚರಲ್ ಇದಕ್ಕೆ ಪ್ರಾಮುಖ್ಯತೆ ಜಾಸ್ತಿ ಕೊಡ್ತಿದ್ರು. ಅಂದರೆ ನಾನು ಬಹಳ ಸಣ್ಣ ವಯಸ್ಸಿನಲ್ಲೇ ನನ್ನನ್ನು ಭರತನಾಟ್ಯಂ ಕ್ಲಾ ಡಾನ್ಸ್ ಕ್ಲಾಸಿಗೆ ಹಾಕಿದ್ರು.
ಓಕೆ.
ಸೊ ಹಾಗಾಗಿ ನಾನು ಏನು ಶ್ರೀಧರ್ ಮತ್ತು ಅನುರಾಧ ಶ್ರೀಧರ್ ಅವ್ರ ಹತ್ರ ಭರತನಾಟ್ಯಂ.
ಸೆಲೆಬ್ರಿಟಿ ದಂಪತಿಗಳು.
<laughs> ಹೌದು.
ಓಕೆ. ಹಾ. ಹಾ.
And one of my greatest finest years ಅಂತ ಹೇಳ್ಬೋದು, ಅವ್ರ ಮನೇಲಿ ನಾನು ಡಾನ್ಸ್ ಕಲ್ತಿದ್ದು, the Hole ಆ ಒಡನಾಟ, ಅವ್ರ ಮನೆಯ ಒಡನಾಟ, very very important, very I cherish that moment.
hmm.
ಅದಿತ್ತು. ಸಂಗೀತ ಅಭ್ಯಾಸ ಮಾಡ್ತಿದ್ವಿ, Hindustani music, Hindustani.
ಯಾವುದು Carnatic classical, Hindustani classical. Okay. ಯಾರ ಯಾರ ಹತ್ರ?
ನಮ್ಮ ತನ್ ತಾಯಿ ತ ನನ್ನ ಅಜ್ಜಿ, ಅಮ್ಮನ ಅಮ್ಮ, Was a Hindustani singer.
ಓಕೆ. ಹಾ. ಓ,
ಹಾಂ, ಸೊ ಅವರೇ ನನಗೆ ಹೇಳ್ಕೊಡ್ತಾ ಇದ್ರು. ಸೊ ನನ್ನ ಬಾಲ್ಯದಲ್ಲಿ ನನಗೆ ಬೆಳಗ್ಗೆ ಐದು ಗಂಟೆಗೆ ಎಬ್ಸಿ ರಿಯಾಜ್ ಮಾಡಿಸೋದು ಎಲ್ಲ ಮಾಡಿಸ್ತಿದ್ರು ನಮ್ಮ ಅಜ್ಜಿ. ಹಾಗೆಲ್ಲ ಇತ್ತು.
ಯಾರು ಯಾವ್ದು what was your favourite ಕೀರ್ತನ ಆ ಥರದ್ದು ಏನಾದ್ರು which you feel which you feel
ನನಗೆ ಹಾಡ್ಲಿಕ್ಕೆ ಎಂತ ಒಂದು ಚೂರು ಬರ್ತಿರ್ಲಿಲ್ಲ. I was really bad at that. ಪಾಪ ಅಜ್ಜಿಯ ಏನೋ ಪ್ರೀತಿಯಿಂದ ಒಂಚೂರು ಮಾಡಿಸ್ತಿದ್ರು ಅಷ್ಟೇ.
ಮೊಮ್ಮಗಳಿಗೆ ಹೇಳ್ಕೊಡ್ಬೇಕು. ಓಕೆ.
ಅದಾದ್ಮೇಲೆ I was a good painter, painting ಮಾಡ್ತಾ ಇದ್ದೆ. ಹೀಗೆ ಈ ಥರದ ಆ್ಯಕ್ಟಿವಿಟೀಸು ನಮ್ಮಲ್ಲಿ ಬಹಳ ಇತ್ತು.
ಸೊ ನೋ ಡೌಟ್ ನೀವು ಈ ತರ ಇಷ್ಟೊಂದೆಲ್ಲ ಆ, ಕ್ಷೇತ್ರದಲ್ಲಿ ಕೆಲಸ ಮಾಡಿ ಸಾಧನೆ ಮಾಡಿದ್ರು, ಓ ಇದು ಬೇಸ್ ತುಂಬಾ ಚೆನ್ನಾಗಿ ಹಾಕಿದ್ರು ಅಪ್ಪ ಅಮ್ಮ ಇಬ್ರು ಅನ್ನೋದು ತುಂಬಾ ಚೆನ್ನಾಗಿ ಗೊತ್ತಾಗುತ್ತಮ್ಮ.
ಅದ thank you thank you thank you very much.
ಬೆಳೀತಾ ಬೆಳೀತಾ ಯಾವಾಗ್ಲೂ ಆ, ಅಪ್ಪ ಅಮ್ಮ ಒಂದ್ ಫೀಲ್ ಮಾಡ್ತಿರ್ತಾರೆ, ಹಿಂಗ್ ಬೆಳಿಬೇಕು ನಮ್ಮ ಮಕ್ಳು ಅಂತ.
ಹ್ಞೂ ಹ್ಞೂ
ಮತ್ತು ಮಗಳಿಗೆ ಅನನ್ಯಾಗೆ ಆ, ಹೋಗ್ತಾ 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 ಒಂದಷ್ಟು ಆಸಕ್ತಿಗಳು ಬೇರೆ ಬೇರೆ ಚೇಂಜಸ್ ಆಗ್ತಾ ಇರುತ್ತೆ, ಏನೋ ಫೀಲ್ ಮಾಡ್ತಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆ ಜರ್ನಿ ಹೇಗಿತ್ತು ಅನನ್ಯ ಅವ್ರೆ?
ನನಗೆ ಬಹಳ ಈ ಇದೇ ಅಟ್ಮಾಸ್ಫಿಯರಿಂದ ಬೆಳೆದಿದ್ರಿಂದ ನಾವು ಇದನ್ನು ಬಿಟ್ಟು ಹೊರತಾಗಿ ನಾನೇನು ಯೋಚನೆ ಮಾಡಲಿಲ್ಲ. ಸೊ ನನಗೆ ಮುಂಚಿಂದನೂ ಇದೇ ಫೀಲ್ಡಲ್ಲಿ ಇರಬೇಕು ಅಂತ ಆಸೆ ಇತ್ತು.
ಓ
ಸೊ ಹಾಗಾಗಿ ನಾನು ನಾನು ಲಾಂಗೆಸ್ಟ್ ಟೈಮ್ ನಾನು ಡಾನ್ಸರ್ ಆಗಿ ಮುಂದುವರಿಬೇಕು ಅಂತ ನನ್ನ ಮನಸ್ಸಲ್ಲಿದ್ದಿದ್ದು. ನಾನು ತುಂಬ ಶ್ರದ್ಧೆಯಿಂದನೂ ಅಲ್ಲಿ ಅದರಲ್ಲೇ ಮುಂದುವರಿತಾ ಇದ್ದೆ. ಅದು ಹಾಗೆ ಒಂದು ಪ್ರೊ ಏನೋ ನ್ಯಾಚುರಲ್ ಪ್ರೋಗ್ರೆಷನ್ ಆಯ್ತು. ಅಲ್ಲಿಂದ ನಾಟಕಗಳು ಮಾಡ್ಲಿಕ್ಕೆ ಶುರು ಮಾಡಿದ್ವಿ. ಸೊ ಥಿಯೇಟರ್ ಇಂಟ್ರಡ್ಯೂಸ್ ಆಯಿತು. ಬೆನಕ ಅನ್ನೋ ತಂಡಕ್ಕೆ ಸೇರಿಕೊಂಡೆ. ನಮ್ಮದೇ ಕಾಲೇಜಿನ ತಂಡದಲ್ಲಿ ಇದು ಏನೋ ಒಂದಷ್ಟು ನಾಟಕಗಳನ್ನ ಮಾಡಿದ್ವಿ. ಹಾಗೆ ಅದರಿಂದ ಮುಂದೆ ಸಿನಿಮಾ ಆಯಿತು. ಸಿನಿಮಾ ಆದ್ಮೇಲೆ ನಟನೆ ಆಯಿತು. ಆ ಪ್ರೋ ಅದೇ ಒಂದು ಅದಷ್ಟಕ್ಕದೇ ಎಳ್ಕೊಂಡು ಹೋಯ್ತು ನನ್ನನ್ನು. ನಾವು ಯಾವತ್ತೂ ಅದನ್ನ ಹೀಗೆ ಮಾಡಬೇಕು ಅಂತ ಮಾಡಿದವರೇ ಅಲ್ಲ.
ಅಪ್ಪ ಅಮ್ಮ ಒಂದಷ್ಟು ಖುಷಿ ಯಾವಾಗ ಪಡ್ತಾರೆ ಅಂದ್ರೆ, ಮಗಳು ಒಂದಷ್ಟು ಅಥವಾ ಮಕ್ಕಳು ಒಂದಷ್ಟು ಸಾಧನೆ ಮಾಡುವ ಅವರದೇ ಆ, ಹಾದಿಯಲ್ಲಿ ಬಂದಾಗ.
ಹಾಂ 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 ಹಾಂ
Do remember ಆ ಆ ದಿನಗಳಲ್ಲಿ ನೀವು ಇಲ್ಲಮ್ಮ ಸೀರಿಯಸ್ ಆಗಿ ನಾನು ಏನೋ ಮಾಡ್ತಾ ಇದ್ದೀನಿ, ಹಿಂಗ್ ಹೋಗೇ ಹೋಗ್ತೀನಿ ಅಂತ ನೀವು ನಿಲುವು ತೆಗೆದುಕೊಂಡಿದ್ದು, ಅಪ್ಪ ಅಮ್ಮ ರಿಯಾಕ್ಟ್ ಮಾಡಿದ್ದು?
ನಾ ಹೇಳೋದಲ್ಲ, ಬಹಳ ಆರ್ಗ್ಯಾನಿಕ್ ಆಗಿ ಆಯ್ತಿದ್ದು ಅಂತ. ನಾವು ಚಿತ್ರರಂಗಕ್ಕೆ ಬಂದಿದ್ದು ನಾನು ಬಹಳ ಆರ್ಗ್ಯಾನಿಕ್ ಆಗಿ ಆಯಿತು. ಸೊ ಯಾವತ್ತೂ ನಾನು ಒಂದು ದಿನ ಡಿಸೈಡ್ ಮಾಡಿ ನಾನು ಮಾಡ್ತೀನಿ ಅಂತ ಹೇಳಿದ್ದೇ ಇಲ್ಲ. ನಾನು ಡಿಸೈಡ್ ಮಾಡೋಕ್ಕಿಂತ ಮುಂಚೆನೇ ನನಗೆ ಒಂದಷ್ಟು ಚಿತ್ರಗಳಿಂದ ಆಫರ್ಸ್ ಬರ್ಲಿಕ್ಕೆ ಶುರು ಆಯಿತು. ಒಂದಷ್ಟು ವರ್ಷ ಅಮ್ಮ ಇಲ್ಲ ಇಲ್ಲ ಅವಳೇನು ಈಗ ಬೇಡ, ಅವಳು ಎಜುಕೇಷನ್ ಮಾಡ್ತಿದ್ದಾಳೆ, ಓದ್ತಿದ್ದಾಳೆ, ಅದು ಮುಗಿಸ್ಲಿ ಅಂತ ಒಂದಷ್ಟು ಆಫರ್ಸ್ಗಳನ್ನ ಬಿಟ್ವಿ.
ಓ, ಪುಟಾಣಿ ಅನನ್ಯ ಪಾತ್ರ ಅದು.
ಹಾಂ, ಪುಟಾಣಿ ಅನನ್ಯ ಪಾತ್ರ. ಮತ್ತು ನಾನು ಟೀನೇಜಲ್ಲಿದ್ದಾಗ ಏನೋ ಫಿಲ್ಮ್ನ ಏನೋ ನಾಯಕಿ ಆಗಲಿಕ್ಕೆ ಬಂತು ಆಫರ್ಗಳು.
ಹಾ, ಓಕೆ. ಹ್ಮ್ ಹ್ಮ್
ಸೊ ಅಮ್ಮ ಈಗ ಇಲ್ಲ ಓದಲಿ, ಓದ್ ಒಂದ್ಸಲ ಅಲ್ಲಿ ಬಂದು ಮತ್ತೆ ಓದಲ್ಲ ಅನ್ನೋದು ಗೊತ್ತಿತ್ತು. ಸೊ ಹಾಗಾಗಿ ಫಸ್ಟ್ ಓದು ಮುಗಿಸ್ಲಿ, ನಂತರ ಅದನ್ನು ಮಾಡಲಿ ಅಂತ ಅಮ್ಮ ಹೇಳ್ತಾ ಇದ್ರು.
ಈ ಹರಿಕಥೆಗೂ ಅನನ್ಯ ಕಾಸರವಳ್ಳಿಯವರೆಗೂ ಒಂಥರ ಸಂಬಂಧ ಇದೆ.
ಅವರು ಮೊದಲ ಫೀಚರ್ ಫಿಲಮ್ ಡೈರೆಕ್ಟ್ ಮಾಡಿದ್ರಲ್ಲ, ಅದು I still remember, Bangalore International Film ಫೆಸ್ಟಿವಲ್ನಲ್ಲಿ ಅದ್ಭುತವಾದಂಥ ಅವ್ರಿಗೊಂದು ಅವಾರ್ಡನ್ನು, ಪ್ರಶಸ್ತಿಯನ್ನು ತಂದು ಕೊಡ್ತು. If I'm correct me if I am wrong, ದೇಶದ ಮತ್ತು ಹೊರ ದೇಶದ ಬೇರೆ ಬೇರೆ ಫಿಲ್ಮ್ ಫೆಸ್ಟಿವಲ್ಗಳಲ್ಲಿ ಆ ಸಿನಿಮಾ ಪ್ರದರ್ಶನಗೊಳ್ತು. And congratulations.
Thank you, thank you so much.
ಅದರ ಹೆಸರು ಈ ಹರಿಕಥೆಗೆ ಹತ್ತಿರವಾಗಿದೆ ಅಂತ. Go ahead please.
Harikatha Prasanga ಅಂತ.
ಹರಿಕಥಾ ಪ್ರಸಂಗ ಇದು ಅನನ್ಯ ಅವರ ಮೊದಲ feature film and it got it got great recognition. ಯಾರಿದು ಅನನ್ಯ ಅಂತ ಬೇರೆಯವರು, ಓ ಇವ್ರ ಮಗಳು ಅನನ್ಯ ಅಂತ ನಮ್ಮ ಕನ್ನಡಿಗರು ಓ ಬೇರೆಸಿ ನಿಮ್ಮನ್ನ ನೋಡಿದ್ರು. ಅವಾಗ ಏನ್ ಏನ್ ಫೀಲ್ ಅದು?
Oh, it was a surreal feeling. Um, ನಾವು ಸಿ ಯಾವುದೋ ಒಂದು ಚಿತ್ರ ಮಾಡಬೇಕಾದ್ರೆ ಅದು ಓವರ್ನೈಟ್ ಆಗಲ್ಲ.
ಹಾ,
ಪ್ರತಿ ಒಂದಷ್ಟು ವರ್ಷಗಳು ನಾವು ಕೆಲಸ ಮಾಡಿರ್ತೀವಿ ಅದಕ್ಕೆ. ಆ್ಯಂಡ್ ನಾನು ಮನೇಲಿ ಕಲ್ತಿದ್ದೆ ಅದನ್ನು. ಅಪ್ಪ ಒಂದು ಈಗೆಲ್ಲ ಮಾಡ್ತಾರೆ ಆರು ಸಿ ಆರು ತಿಂಗಳಿಗೆ ಒಂದು ಸಿನಿಮಾ ಅಂತ. ಆ ಥರ ನಾನು ಯಾವತ್ತೂ ನೋಡಿಲ್ಲ. ಅಪ್ಪ ಒಂದು ಸಿನಿಮಾ ಮಾಡಬೇಕಾದ್ರೆ ಮೂರು ವರ್ಷ ಮಿನಿಮಮ್ ಆ ಸಿನಿಮಾದ ಮೇಲೆ ಸ್ಪೆಂಡ್ ಮಾಡ್ತಿದ್ರು.
ಹೌದು ಹೌದು.
ಅದೇ ಸ್ಕೂಲಿಂದ ನಾನು ಬಂದಿದ್ದು. ಸೊ ನಾನು ಹರಿಕತೆ ಪ್ರಸಂಗ ಹರಿಕಥಾ ಪ್ರಸಂಗ ಮಾಡಬೇಕಾದ್ರೆ ಆಲ್ಮೋಸ್ಟ್ ಮೂರು ವರ್ಷ ಕೆಲಸ ಮಾಡಿದ್ದೆ ಅದ್ರ ಮೇಲೆ. ದಿನನಿತ್ಯ ಹಗಲು ರಾತ್ರಿ ಅದೊಂದು ಕೆಲಸ ಅಲ್ಲ, ಒಂದೊಂದು ಜಪದ ಥರ ಮಾಡೋದು. ಸೊ ಹಾಗಾಗಿ ಅದು ಫೈನಲಿ ಆಗಿ ಎಲ್ಲರೂ ಇಷ್ಟು ಹೊಗಳ್ದಾಗ it's an absolute surreal feeling. ಇಷ್ಟು ಇಷ್ಟ ಆಯಿತು ಅಂತ ಹೇಳಿದಾಗ, ಎಷ್ಟು ಬೇರೆ ಬೇರೆ ಕಂಟ್ರಿಗಳಿಗೆ ಹೋಗ್ತಾ ಇದ್ವಿ, ಬೇರೆ ಬೇರೆ ಇಂಟರ್ನ್ಯಾಷನಲ್ ಫೆಸ್ಟಿವಲ್ಸಿಗೆ ಹೋಗ್ತಾ ಇದ್ವಿ ಅಂತ ಹೇಳಿದಾಗ it was a extremely special moment.
ಬದುಕಿನಲ್ಲಿ ಒಂದೊಂದು ಟ್ವಿಸ್ಟ್ ಅಂಡ್ ಟರ್ನ್ಸ್ಗಳಂತೂ ಬರ್ತಾನೆ ಇರುತ್ತೆ. ಎಲ್ಲವೂ ರೆಡ್ ಕಾರ್ಪೆಟ್ ಗುರು, ನಾನು ಇಂಥವ್ರ ಮಗಳು, ಇಂಥ ಫ್ಯಾಮಿಲಿ ಅಂತ ಅನ್ಕೊಳಕ್ ಸಾಧ್ಯನೇ ಆಗಲ್ಲ. ಎಲ್ಲವೂ ಈಸಿಯಾಗಿ ಈಸಿ ಫ್ಲೋನಲ್ಲೇ ಇತ್ತಾ?
ಇಲ್ಲ, ಹರ್ಡಲ್ಸ್ ಅಂತ ನಾನು ಹೇಳಲ್ಲ.
ಓಕೆ.
ಓಕೆ, ಯಾಕೆ ಅಂತ ಹೇಳಿದ್ರೆ, ಏನೋ ಲೈಕ್ ನಾನು ಬಿಗಿನ್ ಆದಾಗಲೇ ಹೇಳಿದೆ, I I feel I'm very blessed. I am very grateful to how what how my life is panned out ಅಂತ.
ಹ್ಮ್ ಹ್ಮ್
ಸೊ ಹಾಗಾಗಿ ಇಷ್ಟು ಬ್ಯೂಟಿಫುಲ್ ಲೈಫ್ ದೇವರು ಕೊಟ್ಟ ಮೇಲೆ ಅದರಲ್ಲಿ ಹುಳುಕುಗಳನ್ನ ಹುಡುಕಿ ನಾನು ದುಃಖ ಪಡೋಕ್ಕೆ ನನಗೆ ಇಷ್ಟ ಇಲ್ಲ. ತುಂಬ you know I am I want to be grateful to God ಅದು ಇಷ್ಟು ಒಳ್ಳೆ ಏನೋ ಜೀವನ ಇದೆ ನನಗೆ ಕೊಟ್ಟಿದ್ದಾನೆ ದೇವರು ಅಂತ.
ಗುಡ್.
ಸೊ ಹಾಗಾಗಿ ಒಂದು ಸಣ್ಣ ಪುಟ್ಟ ಬಂದರೂ I am going to say it's all part of life, it's all part of learning.
ಎಲ್ ಹಾ ಸರಿ. ಇಲ್ಲ, ನಿಮ್ ಪೋಸ್ಚರ್ ಜೆಸ್ಚರ್ ಅದೇ ಹೇಳುತ್ತೆ. ನಾನು ಅವಾಗಿಂದ ನೀವು ಹಿಂಗ್ ಹಿಂಗ್ ಮಾತಾಡ್ತಾ ಇದ್ದೀರಾ, ಹಿಂಗ್ ನಗ್ತೀರಾ, ಹಿಂಗ್ ಮುಂದೆ ಬಂದು ಹಿಂಗ್ ವಾಪಸ್ ಹೋಗ್ತೀರಾ, ಲೈಕ್ ಜೆರಾಕ್ಸಿಯಾ ಒಂದ್ ಫೋಟೋ ಕಾಪಿ ಅಮ್ಮ ಮತ್ತು ನೀವು ಹಾಗೆ ಅನ್ಸೋದು. ಇದು ನಾನು ಹೊಸ್ದಾಗಿ ಹೇಳ್ಬೇಕಾಗಿಲ್ಲ, ಎಲ್ಲರೂ ಹೇಳ್ತಾರಲ್ವ ಇದೇ ತರ.
ಹೌದು ಹೌದು, ಹೀಗೆ ಆಸ್ ಆಸ್ I'm ageing ಈಗ ಎಲ್ಲರೂ ಅದನ್ನ ಹೇಳ್ತಾ ಇದ್ದಾರೆ, ಜಾಸ್ತಿ ಜಾಸ್ತಿ ಹೇಳ್ತಿದ್ದಾರೆ.
ಹಾ,
ಹೌದು,
ನಿಮ್ ನಿಮ್ ನಿಮ್ಮ ನೋಟ, ನಿಮ್ಮ ಮಾತಿನ ವೈಖರಿ ಇವೆಲ್ಲವೂ ಅಪ್ಪಟ ಅದನ್ನೇ ಹೇಳುತ್ತಮ್ಮ. ನಿಜ ಹೇಳ್ತೀನಿ ನಾನು. ನಾನು ಒಂಥರ ಲೈಕ್ ಮಿನಿ ವೈಶಾಲಿ ಕಾಸರವಳ್ಳಿ ಅಮ್ಮನ ಜೊತೆ ಕೂತಿದ್ದೀನಿ.
Thank you. ನಾನು I was a huge fan of ಅಮ್ಮ, ಸೊ ಹಾಗಾಗಿ ನನ್ನಲ್ಲಿ ಅದೇ ಬಂದಿದೆ ಅಂತ ಅನ್ಸುತ್ತೆ.
ಇದು ಚೆನ್ನಾಗಿದೆ. ಇದು ಅಂದ್ರೆ ಒಂದು ಗಾದೆ ಮಾತು, ನೂಲಿನಂತೆ ಸೀರೆ ತಾಯಿಯಂತೆ ಮಗಳು ಅಂತ.
ಹ್ಮ್ ಹ್ಮ್ ಹೌದು ಹ್ಮ್
ಅಂದ್ರೆ ಆಕೆನೇ ಮೊದಲ ಗುರು.
ಹೌದು ಹ್ಮ್
ಹಾಗಾಗಿ ಎಲ್ಲವನ್ನೂ ಗೊತ್ತೋ ಗೊತ್ತಿಲ್ಲದೇನೋ ಯಾವುದೇ ಮಗು ಆದ್ರೂ ಅದನ್ನ ಅಭ್ಯಾಸ ಮಾಡ್ತಾ ಇರುತ್ತೆ, ಕಲಿತಾ ಇರುತ್ತೆ.
ಹೌದು ಹೌದು.
ಆನ್ ಪ್ರಯಾರಿಟಿ ಒಂದ್ ಎರಡು ಪಾಯಿಂಟ್ ನಂಗೆ ಗೊತ್ತಿಲ್ಲದೆ ಅಥವಾ ಗೊತ್ತಿದ್ದು ಅಮ್ಮನ್ನ ಕಂಪ್ಲೀಟ್ ಆಗಿ ಮೊದ್ಲಿಂದನೂ ನಾನು ಅದನ್ನೇ ಅಬ್ಸರ್ವ್ ಮಾಡಿ ಬೆಳಿತಿದ್ದೀನಿ ಅಥವಾ ಅದನ್ನ ನಾನು ಪಡ್ಕೊಂಡೆ ಅನ್ನೋದು ಏನು ಪಾಯಿಂಟ್?
ಹ್ಮ್ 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 ನಾವು ಒಂದು ಸ್ವ ಲೈಕ್ you already no, ಅಮ್ಮನಿಗೆ ಒಂದು ಸ್ವಲ್ಪ ದಿನ ಹುಷಾರಿರ್ಲಿಲ್ಲ. ಫಾರ್ ಆಲ್ಮೋಸ್ಟ್ ಟೆನ್ ಇಯರ್ಸ್ ಅವ್ರಿಗೆ ಹುಷಾರಿರ್ಲಿಲ್ಲ. ಆದರೆ ಆ ಟೆನ್ ಇಯರ್ಸ್ ಬಹಳ ಸೀರಿಯಸ್ ಆಗಿರೋ ಒಂದು ಪ್ರಾಬ್ಲಮ್ ಆಗಿತ್ತು ಅವರಿಗೆ. ಆದರೆ ಅವರು ಝೀಲ್ ಫಾರ್ ಲೈಫ್ ಬಿಟ್ಟಿರಲಿಲ್ಲ. She had so much zeal for life. ಅವ್ರ ಆಸ್ಪತ್ರೆಯಲ್ಲಿ ಕೂತ್ಕೊಂಡು, ಅವ್ರ ಆಸ್ಪತ್ರೆಯ I C U ಬೆಡ್ನಲ್ಲಿ ಕೂತ್ಕೊಂಡು ನನಗೆ ಕತೆ ನರೇಟ್ ಮಾಡ್ತಿದ್ರು. ಏನಾದರೂ ನೀವು ಬರೀ ಅದನ್ನು, ನಾನು ಸ್ಕ್ರಿಪ್ಟ್ ಹೇಳ್ತೀನಿ, ಒಂದು ಹೊಸ ಕತೆ ಹೇಳ್ತೀನಿ ಅಂತ ಮಾಡ್ತಿದ್ರು. ಅವರಿಗೆ ಜೋರು ಹುಷಾರಿಲ್ಲ ಆಗಿ ಆಸ್ಪತ್ರೆಗೆ ಸೇರಿಸಿ ಒಂದಷ್ಟು ದಿನ ಮನೇಲಿ ಬೆಡ್ ರಿಡನ್ ಆಗಿದ್ರು ಕಂಪ್ಲೀಟ್ಲಿ. ಒಂದೂವರೆ ವರ್ಷ ಮಲಗದಲ್ಲೇ ಇದ್ರು. ಆ what came out of that ಒಂದೂವರೆ ವರ್ಷ ಅಂದರೆ ಒಂದು ಹೊಸ ಕತೆ, ಮುತ್ತಿನ ತೋರಣ ಅಂತ ಒಂದು ಕತೆ ಮಾಡಿದ್ರು. ಆ ಮುತ್ತಿನ ತೋರಣದಲ್ಲಿ ಒಂದು ನನ್ನ ಪಾತ್ರ ಬರುತ್ತೆ, ಮಧು ಅಂತ. ಅವಳು ಹಿಂಗೆ ಕನ್ನಡಕ ಹಾಕೊಂಡು ಅಡುಗೆ ಮನೆ ಕೆಲಸಕ್ಕೆ ಅಡುಗೆ ಕೆಲಸಕ್ಕೆ ಅಂತ ಹೋಗಿರುವಂಥ ಪಾತ್ರ. ಆ ಪಾತ್ರ she based it on me. She said ಅವ್ರು ಅವರು ರೂಮಲ್ಲಿ ಹಾಸಿಗೆಲಿ ಮಲ್ಕೊಂಡು ನನ್ನ ನನ್ನನ್ನು ನೋಡ್ತಿದ್ರಂತೆ, ನಾನು ಮಾಡೋ ಕೆಲಸ ಇದನ್ನ. ನನ್ನ ಒಂಥರ ಒಂಥರ ಶಾಬಿ ಶಾಬಿಯಾಗಿ ಹಿಂಗೆಲ್ಲ ಗಂಟು ಕಟ್ಕೊಂಡು ಮನೆ ಇದು ಮಾಡಿ ಅದೇ ಥರ ಬರ್ದಿದ್ದಾರೆ ಪಾತ್ರ. ಹಾಗೆ ಆ ಥರದ ಒಂದು ಏನೋ ಝೀಲ್ ಇತ್ತು, ನಾವು ವಾಪಸ್ ಬರಬೇಕು, ನಾವು ಮಾಡಬೇಕು ಏನೋ ಅಂತ. ಅದು ಬರೀ ನಾನು ಅಚೀವ್ ಮಾಡಬೇಕು ಅನ್ನೋ ಝೀಲ್ ಅಲ್ಲ, it was pure ನಾ ಮಾಡ್ಬೇಕು, ಏನು ಕೆಲಸ ಮಾಡಬೇಕು ಅನ್ನೋ ಖುಷಿ ಅದು. ಅದು ನಂಗೆ ಬಹಳ ಫ್ಯಾಸಿನೇಟಿಂಗ್ ಅನ್ಸಿದ್ದು. ಯಾವುದೇ ಥರದಲ್ಲೂ ಡಿಪ್ರೆಸ್ ಆಗಲಿಲ್ಲ, ಯಾವುದೇ ಥರದಲ್ಲೂ. ಈ ಬೇರೆ ಬೇರೆ ಥರದ ರಿಯಾಕ್ಷನ್ಸ್ ಬರುತ್ತೆ, ಇರಿಟೇಟ್ ಆಗೋದು, ಸಿಟ್ಟು ಮಾಡ್ಕೊಳ್ಳೋದು, ಡಿಪ್ರೆಸ್ ಆಗೋದು, ದೇವ್ರನ್ನ ಬೈಯೋದು, ಆ ಥರ ಮನೆಯವ್ರನ್ನ ಬೈ, ಆ ಥರದ್ದು ಯಾವುದೂ ಮಾಡದೆ ಎಂಥ ಪಾಸಿಟಿವ್ ಆಗಿ ಆ ಪ್ರಾಬ್ಲಮನ್ನು ಹ್ಯಾಂಡಲ್ ಮಾಡಿದ್ರು ಬೋತ್ my parents.
ಹೌದು, ದೇವ್ ಬೈಕೊಳ್ಳೋದು. ಹಾ
No ಅಮ್ಮ ಹಂಗೆ ಅಷ್ಟೆಲ್ಲ ಸಫರ್ ಆಗ್ತಾರೆ, ನಮ್ಮಪ್ಪ ಒಂದು ದಿನ ಒಂದು ಐಯೋಟ ಆಫ್ ಏನೋ ಪೇನ್ ತೋರಿಸ್ಲಿಲ್ಲ, ಐಯೋಟ ಆಫ್ ಏನೋ ಇರಿಟೇಷನ್ ತೋರಿಸ್ಲಿಲ್ಲ. ವಿತ್ ಸಚ್ ಗ್ರೇಸ್ ಆ ಹೋಲ್ ಪ್ರಾಸೆಸ್ಸನ್ನು ಅವರಿಬ್ಬರು ಹ್ಯಾಂಡಲ್ ಮಾಡಿದ್ರು. That is what I have seen. I wish I know I in I have that ability and that zeal in life.
ವಾ.